ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My channel Bhagya. ಇವತ್ತಿನ ರೆಸಿಪಿ ಮರಿ ಮಟನ್ ಕೈಮಾ ಸಾಂಬಾರು ಹೇಗೆ ಮಾಡೋದು, ತುಂಬ ರುಚಿಯಾಗಿ ನಮ್ಮ ಹಳ್ಳಿ ಕಡೆ ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದಕ್ಕೆ ಏನೇನು ಸಾಮಗ್ರಿ ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೇನೆ ನೋಡಿ ಫ್ರೆಂಡ್ಸ್. ಮೊದಲು ಮಟನ್ ಸಾಂಬಾರು ಮಾಡ್ಕೊಳ್ಬೇಕು ಅಂತಲೇ ನಾಲ್ಕು ಈರುಳ್ಳಿ, ಎರಡು ಸ್ಪೂನ್ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಒಗ್ಗರಣೆಗೆ ಎಣ್ಣೆ ತಗೊಂಡು ಮಟನ್ ಬೇಯಿಸ್ಕೊತಾ ಇದ್ದೀವಿ. ಹಾಗೆಯೇ ಕೈಮಾ ಉಂಡೆ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೇನೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಬೇಕಾಗೋ ಸಾಮಗ್ರಿ: ಹುರ್ಗಡ್ಲೆ ತಗೊಂಡಿದ್ದೀನಿ ಸ್ವಲ್ಪ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕೆ ಲವಂಗ, ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಹಾಗೆ ಮೆಣಸು ಇಷ್ಟು ಹಾಕ್ಕೊಂಡು ರುಬ್ಕೋಬೇಕು ಫ್ರೆಂಡ್ಸ್. ಪುಡಿಯಾಗಿ ರುಬ್ಕೋಬೇಕು, ನೀರು ಹಾಕ್ತೇನೆ ರುಬ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ರುಬ್ಕೋಬೇಕಾಗುತ್ತೆ, ನೀರು ಹಾಕ್ತೇನೆ. ಹಾಗೆ ಅದೇ ಮಿಕ್ಸಿ ಜಾರ್ಗೆ ಮಟನ್ ಪೀಸ್ ಕೂಡ ಹಾಕೊಂಡು ಸ್ವಲ್ಪ ಸ್ವಲ್ಪ ಆಗಿ ಅದನ್ನು ಕೂಡ ರುಬ್ಕೋಬೇಕಾಗುತ್ತೆ. ಮಸಾಲೆ ನೋಡಿ ಫ್ರೆಂಡ್ಸ್, ಈ ಥರ ಪೌಡ್ರ್ ಮಾಡ್ಕೋಬೇಕು. ಹಾಗೆಯೇ ಮಟನು ಕೂಡ ನೋಡಿ ಈ ಥರ ರುಬ್ಕೊಳ್ಬೇಕು. ಒಂದು ಸ್ವಲ್ಪನೂ ನೀರು ಸೇರಿಸ್ತೇನೆ ರುಬ್ಕೋಬೇಕಾಗುತ್ತೆ. ಹಾಗೆ ಜೊತೆಗೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೊಟ್ಟೆ, ಹಾಗೂ ಸಾಂಬಾರಿಗೆ ಅಂತ ಆಡಿಸ್ಕೊಂಡಿರ್ತೀವಲ್ಲ ಮಸಾಲನೂ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ್. ಎಲ್ಲ ಮಸಾಲೆ ಹಾಗೂ ಮಟನ್ ಎಲ್ಲನೂ ರುಬ್ಬಿರೋದನ್ನು ಕೂಡ ಮಿಕ್ಸ್ ಮಾಡಿ ಎಲ್ಲನೂ ಇಟ್ಕೊಂಡಿದ್ದೆ. ಈಗ ಎಲ್ಲನೂ ಚಿಕ್ಕ ಚಿಕ್ಕ ಉಂಡೆ ಥರ ಎಲ್ಲನೂ ಕಟ್ಟಿ ಪ್ಲೇ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ.
ಇಲ್ಲಿ ಮಟನ್ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಈ ಮಟನ್ ಸಾಂಬಾರ್ ರೆಸಿಪಿ ತೋರಿಸಿಲ್ಲ ಫ್ರೆಂಡ್ಸ್, ಯಾಕಂದರೆ ಹಿಂದೆಯೇ ನಾನು ಹಳೆ ವಿಡಿಯೋಲ್ಲಿ ಹಾಕಿದ್ದೇನೆ, ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಅದೇ ಥರನೇ ಸಾಂಬಾರು ಮಾಡಿದ್ದೇವೆ ಇದನ್ನು ಕೂಡ. ಆ ಸಾಂಬ ಅದೇ ಸಾಂಬಾರಿಗೆ ಯಾವ ಥರ ನಾವು ಕೈಮಾ ಉಂಡೆ ಸಾಂಬಾರು ಮಾಡ್ಕೋತೇವೆ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಹಾಗೆ ಗೊತ್ತಾಗುತ್ತೆ. ಒಂದು ಸ್ವಲ್ಪನೂ ಕೂಡ ಒಡೆಯೋದಿಲ್ಲ, ಉಂಡೆಗಳು ಹೇಗಿದ್ದು ಹಾಗೇ ಇರುತ್ತೆ. ಈಗ ಎಲ್ಲ ಕಟ್ಟಿ ಇಟ್ಕೊಂಡಿರೋ ಕೈಮಾ ಉಂಡೆನೂ ಕೂಡ ಅದೇ ಸಾಂಬಾರಿಗೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕುದಿಸ್ಕೋತೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಟನ್ ಕೈಮಾ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನೋಡಿ, ಎಲ್ಲ ಉಂಡೆನೂ ಚೆನ್ನಾಗಿ ಬಂದಿವೆ, ಒಂದು ಒಡೆದಿಲ್ಲ. ಹಾಗೆ ಜೊತೆಗೆ ಒಂದೊಂದು ಪೀಸು ಕೂಡ ಹಾಕ್ಕೊಂಡು ಬಂದಿದ್ದೇನೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.